ವಿಡಿಯೋ ವಿಡಿಯೋ ಮಾಡ್ಕೊರಿ ಅಣ್ಣ. ವಿಡಿಯೋ ತಗೋರಿ.
ಜಿಲ್ಲೆಯ ಜಮಖಂಡಿ ತಾಲೂಕು ಶ್ರೀ ಕ್ಷೇತ್ರ ಹಿಪ್ಪರಿಗಿಯಲ್ಲಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರು ಪರಂಪರೆಯ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರಾದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಹಿಪ್ಪರಿಗೆಯಲ್ಲಿ ದೇಹ ತ್ಯಜಿಸಿ ಅವರ ಸಮಾಧಿಯನ್ನು ಹಿರಿವಳೆ ದಂಡಿ ಮೇಲೆ ಹಿಪ್ಪರಿಗೆಯ ಕೃಷ್ಣಾ ನದಿ ದಂಡೆಯ ತಟದಲ್ಲಿ ಮಾಡಲಾಗಿತ್ತು.
ಸ್ವಲ್ಪ ಅವ್ರನ್ನ ಆ ಕಡೆ ಸೈಡ್ ಹೋಗ್ತಾರೆ.
ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಿಂದ ಇಲ್ಲಿಯವರೆಗೆ ಅವರ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸ್ತಾ ಬಂದಿದ್ದಾರೆ. ಈ ವರ್ಷ ತೊಂಬತ್ಮೂರನೆಯ ಪುಣ್ಯತಿಥಿ ಸಪ್ತಾಹವು ದಿನಾಂಕ ಹತ್ತೊಂಬತ್ತರಂದು ಪ್ರಾರಂಭವಾಗಿ ಇಪ್ಪತ್ತೊಂದರಂದು ಮುಕ್ತಾಯಗೊಳ್ಳಲಿದೆ. ಈ ಒಂದು ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ಆಯೋಜಿಸಲಾಗಿದ್ದು, ಆ ಆಯೋಜನೆಯಂತೆ ಈ ಒಂದು ಹಿಪ್ಪರಗಿ ಕ್ಷೇತ್ರಕ್ಕೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿಗಳು ಆಗಮಿಸುತ್ತವೆ. ದಾನವಾಡ, ಬೆಂಡವಾಡ, ಅಥಣಿ, ರಡ್ಡೇರಟ್ಟಿ, ಸೂರ್ಪಾಲಿ, ಹುಬ್ಬಳ್ಳಿ ಹೀಗೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆಯನ್ನು ತೆಗೆದುಕೊಂಡು ಭಕ್ತಾದಿಗಳು ಆಗಮಿಸುತ್ತಾರೆ. ಅವರನ್ನೆಲ್ಲ ಬರಮಾಡಿಕೊಂಡು ಇಡೀ ಊರಲ್ಲಿ ಉತ್ಸವದ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದು ಹನ್ನೊಂದು ಗಂಟೆಗೆ ಮುಕ್ತಾಯವಾದ ನಂತರ ಸರಿಯಾಗಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ದೇವಾಲಯದಲ್ಲಿ ಸಂಗಮೇಶ್ವರ ಮಹಾರಾಜರ ಗದ್ದಿಗೆಯ ಪೂಜೆ, ಅದರ ಅದರ ಮೇಲೆ ಆರತಿ, ತದನಂತರ ದಾಸೋಹ ಪೂಜೆ, ವೀಣಾ ಪೂಜೆ, ಹೀಗೆ ಸಂಪ್ರದಾಯದ ನಿಯಮದಂತೆ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ದಾಸೋಹದ ಪ್ರವಚನವನ್ನು ಆವಾಗ ಬಂದಂಥ ಸಂಪ್ರದಾಯದ ಗುರುಗಳ ಕಡೆಯಿಂದ ಪ್ರವಚನ ಕಾರ್ಯಕ್ರಮವು ನೆರವೇರುತ್ತದೆ. ಈ ಮುಂಜಾನೆ ಹನ್ನೊಂದು ಗ ಹನ್ನೊಂದರಿಂದ ಎರಡು ಗಂಟೆವರೆಗೆ ಕಾರ್ಯಕ್ರಮ ಜರುಗಿ ಆಮೇಲೆ ಎಲ್ಲರಿಗೂ ಮಹಾಪ್ರಸಾದ, ಮತ್ತು ಸಾಯಂಕಾಲ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಅನುಭವ ಪದ, ಭಜನಾ ಪದಗಳನ್ನು ಮಾ ಹಾಡುತ್ತಾರೆ. ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ದಾಸೋಹದ ಮೇಲೆ ಪುರಾಣ ಪ್ರವಚನಗಳು ಜರುಗೇರ್ತಾ ಇದೆ. ಆಮೇಲೆ ರಾತ್ರಿ ಜಾಗರಣೆ ನಿಮಿತ್ತವಾಗಿ ರಾತ್ರಿ ಬಾರಾಭಂಗ, ದಾಸೋಹದ ಮೇಲೆ ಪ್ರವಚನ ಹಾಗೂ ಇನ್ನಿತರ ಕೆಲವು ಡೊಳ್ಳಿನ ಪದಗಳು, ಸರ್ವೋದಯ ಗೀಗಿ ಪದಗಳು, ಅನುಭವ ಪದಗಳು, ಹೀಗೆ ರಾತ್ರಿ ಬೆಳಗಾನವರೆಗೆ ಜಾಗರಣೆ ನಡೆದು ಮುಂಜಾನೆ ನಸಿಕಿನೊಳಗೆ ನಾಲ್ಕು ಗಂಟೆಗೆ ಕಾಕಡಾರತಿಯೊಂದಿಗೆ ಆ ರಾತ್ರಿಯ ಜಾಗರಣೆ ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಮತ್ತು ಸಪ್ತಾಹದ ಕಾರ್ಯಕ್ರಮ ಒಂಬತ್ತು ಗಂಟೆಯಿಂದ ಪ್ರಾರಂಭಗೊಂಡು ದಾಸಬೋಧ, ಗದ್ದಿಗೆ, ವೀಣಾ ಪೂಜೆ ಹಾಗೂ ಎಲ್ಲ ಥರದ ಆರತಿಗಳೊಂದಿಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಹನ್ನೊಂದು ಗಂಟೆಗೆ ದಾಸೋಹದ ಮೇಲೆ, ದಾಸೋಹದ ಅಧ್ಯಾತ್ಮ ತತ್ವದ ಮೇಲೆ ಬಂದಂಥ ಶ್ರೀಗಳಿಂದ, ಮಹಾ ಮಹಾರಾಜರಿಂದ, ರಾಜಕೀಯ ಗಣ್ಯರಿಂದ ಪ್ರವಚನ ಕಾರ್ಯಕ್ರಮ ಆ ರೀತಿ ನಡೀತಾ ಇದೆ. ಅಲ್ಲಿ ಎರಡು ಗಂಟೆಗೆ ಅದು ಮುಕ್ತಾಯಗೊಳ್ತಾ ಇದೆ. ಎರಡು ಗಂಟೆ ನಂತರ ಪ್ರಸಾದ, ಮತ್ತೆ ಮೂರು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಅನುಭವ ಪದ ವಗೈರೆ ಶುರುವಾಗ್ತವೆ. ಐದು ಗಂಟೆ ಸುಮಾರಿಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಆವಾಗ ಸರ್ವ ಧರ್ಮಗಳ ಸಮನ್ವಯ ಏಕತಾ ಸಮಾವೇಶವನ್ನು ಇಟ್ಟುಕೊಂಡದ್ದಾಗಿದೆ. ಆ ಒಂದು ಸಮಾವೇಶದ ಉದ್ಘಾಟನೆಗೊಂಡು ಆ ಸಮಾವೇಶದಲ್ಲಿ ಸಂಗ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆಯ ಚಿತ್ರಾ ಚಿತ್ರಾಧಾರಿತವಾಗಿರ್ತಕ್ಕಂಥ ಪುಸ್ತಕ ಅಂದ್ರೆ ಆಲ್ಬಮ್, ಅದನ್ನು ಬಿಡುಗಡೆಗೊಳಿಸ್ತಾ ಇದೆ. ಅದು ಇಂಗ್ಲೀಷಿನಲ್ಲಿ ಮತ್ತು ಹಿಂದಿಯಲ್ಲಿ ಎರಡು ಆವೃತ್ತಿಗಳನ್ನು ಆ ಸಮಯದೊಳಗೆ ಬಿಡುಗಡೆಗೊಳಿಸ್ತಾ ಇದ್ದಾರೆ. ತದನಂತರ ಆಮೇಲೆ ಸರ್ವಧರ್ಮಗಳ ಬಗ್ಗೆ ಎಲ್ಲ ಧರ್ಮ ಧರ್ಮ ಧರ್ಮದರ್ಶಿಗಳು, ಜ್ಞಾನಿಗಳು, ತತ್ವಜ್ಞಾನಿಗಳು, ಸಮಾಜ ಕಾರ್ಯಕರ್ತರು, ರಾಜಕೀಯ ಕಾರ್ಯಕರ್ತರು, ಧಾರ್ಮಿಕ ಕಾರ್ಯಕರ್ತರು ಎಲ್ಲರೂ ಆಗಮಿಸಿ ಅದರಲ್ಲಿ ಪಾಲ್ಗೊಂಡು ತಮ್ಮ ಅನುಭವವನ್ನು ಹಂಚಿಕೊಂಡು ಉದಾತ್ತವಾದಂಥ ಈ ಭಾರತದ ಏಕತೆಯ ಸಲುವಾಗಿ, ರಾಷ್ಟ್ರೀಯತೆಯ ಸಲುವಾಗಿ, ಕೃಷಿಯ ಸಲುವಾಗಿ, ಈ ಒಂದು ಪರಿಸರದ ಸಲುವಾಗಿ ಇವತ್ತಿನ ಎಲ್ಲ ಪ ಎಲ್ಲ ರೀತಿಯ ಈ ಜಗತ್ತಿನ ಜಗತ್ತಿಗೆ ಒಂದು ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ ಕೊಡುವಂಥ ತತ್ವ ಇದು ಅಧ್ಯಾತ್ಮ ತತ್ವ. ಈ ಅಧ್ಯಾತ್ಮ ತತ್ವದ ತಳಹದಿ ಮೇಲೆ ಎಲ್ಲ ಜೀವನದ ರಾಜಕೀಯ, ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಇವನ್ನೆಲ್ಲ ಸರಿಯಾಗಿ ಉಪಯೋಗ ಸದುಪಯೋಗಪಡಿಸಿಕೊಂಡು ಪ್ರತಿಯೊಬ್ಬ ಮಾನವನಿಗೆ ಅನುಕೂಲವಾಗಿರ್ತಕ್ಕಂಥ ವಾತಾವರಣವನ್ನು ಜಗತ್ತಿನೊಳಗೆ ಕಲ್ಪಿಸುವುದಕ್ಕೆ ವಿಚಾರಧಾರೆಯುಳ್ಳಂಥ ಪ್ರವಚನಗಳು ಜರುಗುತ್ತವೆ. ರಾತ್ರಿ ಹನ್ನೊಂದು ಗಂಟೆವರೆಗೆ ಜರುಗುತ್ತವೆ. ಆಮೇಲೆ ಹನ್ನೊಂದು ಗಂಟೆಯಿಂದ ಈ ರಾತ್ರಿ ಜಾಗರಣೆ ನಿಮಿತ್ತವಾಗಿ ಅನೇಕ ಬಯಲಾಟಗಳು, ಆಮೇಲೆ ಕೀರ್ತನ ತಂಡಗಳು, ಅದು ಅಲ್ಲದ ವೇಷ ವೇಷಭೂಷಣಗಳನ್ನು ಹಾಕಿಕೊಂಡು ಮನರಂಜನೆ ಮಾಡುವಂಥವರು, ಇದು ಅಲ್ಲದ ಡೊಳ್ಳಿನ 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 ಪದಗಳು, ತಾಸೆ ಮದಾಲ್ಸೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಮಾರಾಗಿ ರಾತ್ರಿ ಬೆಳಗನ ಜಾಗರಣೆ ನಿಮಿತ್ತವಾಗಿ ನೆರವೇರ್ತಾ ಇದೆ. ಇದಾದ ನಂತರ ಮತ್ತೆ ಬೆಳಿಗ್ಗೆ ಎಂದಿನಂತೆ ಕಾಕಡಾರತಿ, ಕಾಕಡಾರತಿ ನಂತರ ನಿತ್ಯ ನಿಯಮದಂತೆ ಭಜನೆ, ಭಜನೆ ನಂತರ ಸರಿಯಾಗಿ ಒಂಬತ್ತು ಗಂಟೆಗೆ ಮುಂಜಾನೆ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಆ ಕಾರ್ಯಕ್ರಮ ಪ್ರಾರಂಭಗೊಂಡ ನಂತರ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರದ ಒಂದು ಚಿತ್ರೀಕರಣವೂ ಕೂಡ ಶುರುವಾಗಿದೆ. ಆ ಚಿತ್ರೀಕರಣದಲ್ಲಿಯ ಏನು ಇಂಚಗೇರಿ ಆಧ್ಯಾತ್ಮಿಕ ಸಂಪ್ರದಾಯ ಶ್ರೀ ಸದ್ಗುರು ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜ ಅನ್ನುವಂಥ ಹಾಡನ್ನು ಅಲ್ಲೇ ಅನಾವರಣಗೊಳಿಸ್ತಾ ಇದ್ದಾರೆ, ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದರ ನಂತರ ಮುಂದೆ ದಾಸೋಹದೊಳಗಿರ್ತಕ್ಕಂಥ ವಿಮಲ ಬ್ರಹ್ಮ ನಿರೂಪಣದ ಬಗ್ಗೆ ಬಂದಂಥ ನಮ್ಮ ಸಂಪ್ರದಾಯದ ಎಲ್ಲ ಮಹಾರಾಜರುಗಳಿಂದ ಹಾಗೂ ಸ್ವಾಮಿಗಳಿಂದ ಅಥವಾ ಅತಿಥಿಗಳಿಂದ ಅವರಿಂದ ಅನುಭವಪರವಾಗಿರ್ತಕ್ಕಂಥ ಪ್ರವಚನಗಳ ಆಗಿ ಪುಷ್ಪವೃಷ್ಟಿಯೊಂದಿಗೆ ಈ ಸಪ್ತಾಹ ಮಂಗಲಗೊಳ್ತಾ ಇದೆ ಒಂದು ಗಂಟೆಗೆ. ನಂತರ ಮೂರು ಗಂಟೆಗೆ ಇದೇ ವರ್ಷ ಹೋದ ವರ್ಷದಿಂದ ಜಂಗಿ ಕುಸ್ತಿಗಳನ್ನು ಇಡಲಾಗ್ತಾ ಇದೆ. ಜಂಗಿ ಕುಸ್ತಿಗಳನ್ನು ಸರಿಯಾದ ರೀತಿಯೊಳಗೆ ಸುಮಾರಾಗಿ ಎರಡುನೂರು ಜೋಡಿ ಜಂಗಿ ಕುಸ್ತಿಗಳನ್ನು ಆಡಿಸುವಂಥ ಆಯೋಜನೆಯನ್ನು ಸಂಗಮ ಕುಸ್ತಿ ಸಂಘ ಅನ್ನುವಂಥದ್ದನ್ನು ಮಾಡಿಕೊಂಡು ತರುಣರು ಅಲ್ಲೇ ಮಾಡ್ತಾ ಇದ್ದಾರೆ. ಆ ಒಂದು ಜಂಗಿ ಕುಸ್ತಿಗಳು ನೆರವೇರ್ತಾ ಇದೆ. ಹೀಗೆ ಹತ್ತು ಹಲವಾರು ಎಲ್ಲ ಕಾರ್ಯಕ್ರಮಗಳು ಈ ಸಂಗಯ್ಯಪ್ಪನಲ್ಲಿ. ಯಾಕಂತಂದ್ರೆ ಸಂಗಯ್ಯಪ್ಪ ಅಂತಂದ್ರೆ ಕಾಮಧೇನು ಕಲ್ಪ ಕಲ್ಪವೃಕ್ಷ. ಅವನಿಗೆ ಬೇಡ್ಕೊಳ್ಳೋ ಸಲುವಾಗಿ ಭಾಳ ಭಕ್ತಾದಿಗಳು ಬರ್ತಾರೆ. ಯಾಕಂತಂದ್ರೆ ಗಿರಿಮಲ್ಲೇಶ್ವರ ಮಹಾರಾಜರು ಸಂಗಮೇಶ್ವರ ಮಹಾರಾಜರು ದೇಹ ಬಿಟ್ಟಾಗ ಇಲ್ಲಿ ಸಂಗಯ್ಯಪ್ಪ ದೇವರಾಗಿದ್ದಾನೆ, ಅವನು ಕಾಮಧೇನು ಅದಾನ, ನೀವು ಯಾರಿಗೆ ಏನು ಬೇಕೋ ಅದನ್ನು ಬೇಡ್ರಿ, ಅವ್ನು ಕೊಡದೇ ಇದ್ರೆ ನಾ ಜಾಮೀನು ಅದನಿ ಅಂತ ಹೇಳಿಸಿಂದ ಗಿರಿಮಲ್ಲೇಶ್ವರ ಮಹಾರಾಜರು ಹೇಳಿದಂಥ ವಾಕ್ಯದಂತೆ ಅಂದಿನಿಂದ ಇಂದಿನವರೆಗೆ ಆ ರೀತಿ ನಡ್ಕೊಂಡು ಬಂದದ ಅಂತ ತಿಳ್ಕೊಂಡನ. ಈ ಸಪ್ತಾಹದೊಳಗೆ ಸಾಕಷ್ಟು ಜನ ತಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ, ಈಡೇರಿಕೆ ಆದವರು, ಈಡೇರಿಕೆ ಆಗಬೇಕನ್ನೋರು ಆ ಹೊಳೆಯಲ್ಲಿ ಮಿಂದು ಅಲ್ಲಿಂದ ಸಂಗಯ್ಯಪ್ಪನ ಗುಡಿಯವರೆಗೆ ದೀಡದಂಡ ನಮಸ್ಕಾರಗಳನ್ನು ಹಾಕ್ತಾ ಇದ್ದಾರೆ. ಇದು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಈ ಸಂಗಮೇಶ್ವರ ಸಪ್ತಾಹದೊಳಗೆ ನೆರವೇರ್ತಾ ಇದೆ. ಇದು ಅಲ್ಲದ ಇಲ್ಲೇ ಎಲ್ಲ ಥರದಿಂದ ಎಲ್ಲ ಜಾತಿಯವರು, ಧರ್ಮದವರು, ಪಂಥದವರು, ಸಂಪ್ರದಾಯದವರು, ಅವಿರೋಧಿ ಔರ್ಯ ಪೌರುಷ ವಿಚಾರ ಅನ್ನುವಂಥದ್ದೇನದ ತತ್ವಜ್ಞಾನ, ಆ ತತ್ವಕ್ಕನುಸಾರವಾಗಿ ಎಲ್ಲರಿಗೂ ಆದರದ ಸ್ವಾಗತದ, ಎಲ್ಲರಿಗೂ ಆದರ ಆತಿಥ್ಯದ, ಎಲ್ಲರನ್ನೂ ಬರಮಾಡಿಕೊಳ್ತದ. ಅದರಂತೆಯೇ ಎಲ್ಲರಿಗೂ ಅವರ ವಿಚಾರಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಲಿಕ್ಕೂ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇದೆ. ಅಂಥ ಒಂದು ರೀತಿಯೊಳಗೆ ಇದು ಸಂಗಯ್ಯಪ್ಪನ ಸಪ್ತಾಹ ಒಂದು ವಿಶಿಷ್ಟ ರೀತಿಯೊಳಗೆ ಈ ಭಾಗದೊಳಗೆ ತಲೆ ಎತ್ತಿ ನಿಂತದ. ಅದನ್ನು ಇವತ್ತ ನಾವೆಲ್ಲ ಬಳಕೆ ಮಾಡಿಕೊಂಡದ್ದಾದರೆ ಈ ಜಗತ್ತಿಗೆ ಒಂದು ಆದರ್ಶಪ್ರಾಯವಾದಂಥ ಮಾರ್ಗದರ್ಶನ ಸಿಗ್ತತಿ ಅಂತೇಳಿ ನನಗನಿಸ್ತಾ ಇದೆ. ಇದು ಅಲ್ಲದನ ಈ ಸ ಈ ಒಂದು ಸಂಗಮೇಶ್ವರ ಸಪ್ತಾಹದೊಳಗೆ ಈ ಸಂಗಮೇಶ್ವರ ಸಪ್ತಾಹದೊಳಗೆ ನಮ್ಮ ಶ್ರೀಶೈಲ ಮಹಾಪೀಠದ ಜಗದ್ಗುರು ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ.